ನಾವು ಅಲ್ಲಿ ಹೋಗಿ ಒಂದೇ ಬಾರಿಗೆ ಹೋದುವ, ಎಲ್ಲ ಗಲಾಟೆ ಶುರುವಾಯ್ತಲ್ಲಿ.
ಎಂತದ? ಸರಿಯಾಗಿ ಹೇಳ, ಹಾಗೆಲ್ಲ ಹೇಳಬಾರ್ದು, ಅಪಾರ್ಥ ಆಗುತ್ತದೆ.
ಹಾಗಲ್ಲ, ಎಲ್ಲರೂ ಒಂದೇ ಬಾರಿಗೆ ಹೋದೆವಮ್ಮ.
ಒಟ್ಟು ಕೂಡಿ ಜೊತೆಯಲ್ಲೇ ಹೋದಿರಾ?
ಹಾಗೆ ಅಮ್ಮ, ನನಗೀಗ ದುಃಖ ಅಳ್ತಾ ಇದ್ದೀನಲ್ಲ, ಇದು ಅಳುದಂತೂ ಗೊತ್ತಾಗ್ಲಿಲ್ವ ನಿಮಗೆ?
ಗೊತ್ತಾಯ್ತು ಬಿಡು. ಅಳುತ್ತಾ ಇದ್ದೀಯಾ? ಇದು ಅಳುವುದಾ ಇದು?
ಅಯ್ಯೋ ಅಮ್ಮ, ಇಷ್ಟೆಲ್ಲ ಹತ್ತದ್ದು ಅರ್ಥ ಆಯ್ತಲ್ಲ.
ಈಗ ಗೊತ್ತಾಯ್ತು ಅಳುವುದು ಅಂತ.
ನಾನು ಎಷ್ಟು ಸತಿ ಹೇಳಿದ್ದೇನೆ ನಿನಗೆ, ಎಷ್ಟು ಸತಿ ಹೇಳಿದ್ರು ಗೊತ್ತಾಗುವುದಿಲ್ಲ ನಿನಗೆ. ನಿನಗೆ ನಮ್ಮ ಭಾಷೆ ಅರ್ಥ ಆಗುವುದಿಲ್ವ ನಿನಗೆ? ತುಕ್ಕ ನೀ ಕಂಚಿನ ಮುನ್ನರ್ ಸಂಕ ತುಕ್ಕ ಉಟ್ರೆ ಉಟ್ರೆ ಉಟ್ರೆ
ಇದು ಅರ್ಥ ಆಗುದಿಲ್ಲ ನನಗೆ, ಅರ್ಥ ಆಗುದಿಲ್ಲ.
ಅರ್ಥ ನಿಮ್ಮ ಯಜಮಾನ್ರಿಗೆ ಹಾಗೆ ಅರ್ಥ ಆಗ್ಲಿಲ್ಲ ಅವನು ಹೇಳಿದ್ದು. ಬಂದ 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 ನಿಮ್ಮ ಯಾಮ.
ಎಂತದ ಎಂತದ?
ಮತ್ತೊಮ್ಮೆ ಹೇಳಕ,
ಬೇಡ ಸಾಕು.
ನಿಮ್ಮ ಯಜಮಾನ್ರು ಕೂತಿದ್ರಲ್ಲ, ಏನೋ ಅವ್ರ ಕೆನ್ನೆ ಮುಟ್ಟದ ಹಾಗೆ ಮಾಡ್ದ, ಏನೋ ಕೆನ್ನೆ ಮುಟ್ಟದ ಹಾಗೆ ಮಾಡ್ದ. ನಾನು ಮುಟ್ಟಿ ತೋರಿಸುವುದಿಲ್ಲ,
ಬೇಡ ಬೇಡ, ನೀ ಮುಟ್ಟು ಬೇಡ.
ಆಯ್ತಾ ಅಮ್ಮ?
ಆಯ್ತಾ?
ಅಂತ
ಅಯ್ಯೋ, ನೀನು ಅಳುದು ಯಾಕೆ? ಯಾರು ನೀನು ಅಳುದು ಯಾಕೆ?
ನಾನು ನಿಮ್ಮ ಗಂಡ,
ಎಂತ ಯಾರು ನನ್ನ ಗಂಡ?
ನೀವು ಮಧ್ಯೆ ಬಾಯಿ ಹಾಕಬೇಡಿ ಅಮ್ಮ.
ನೀನ್ ಸರಿಯಾಗಿ ಹೇಳುದಲ್ಲ, ಮೊದಲು ಸರಿಯಾಗಿ ಹೇಳಿ ನಿಲ್ಲಿಸು.
ಇಲ್ಲ ತುದಿಗೆ ಬಾಯಿ ಹಾಕಿ, ಇಲ್ಲ ಮೊದಲಿಗೆ ತಲೆಗೆ ಬಾಯಿ ಹಾಕಿ, ಮೊದಲು ಮಧ್ಯೆ ಬಾಯಿ ಹಾಕಬೇಡಿ.
ಅದೇನ್
ನಾನು ನಿಮ್ಮ ಗಂಡನ ಜೊತೆ ಅಲ್ಲಿಗೆ ಹೋದವನಲ್ವಾ ಸ್ವರ್ಗಕ್ಕೆ?
ಎಲ್ಲಿಗೆ ಹೋದದ? ಓ, ಸುರಪುರಕ್ಕೆ.
ಹೌದು,
ನಮ್ಮವರನ್ನ ಕೂಡಿಕೊಂಡು ಹೋದವ್ರು, ನಮ್ಮವರ ಜೊತೆಗಾಗಿ ನೀನು ಹೋದವನು,
ಕುಡ್ಕೊಂಡಲ್ಲಮ್ಮ, ಕೂಡ್ಕೊಂಡೇ ಹೋದದ್ದು ನಾವು.
ಅವರ ಜೊತೆಗೂಡಿ ಹೋದವನ ನೀನು. ಅಲ್ಲಿಯ ಸುದ್ದಿಯ ನಿರೀಕ್ಷೆಯಲ್ಲೇ ಇದ್ದವಳು ನಾನು. ಈಗ ನೀನು ಇಲ್ಲಿಗೆ ಬಂದೆ, ಏನು ವಿಷಯ?
ಅಮ್ಮ ಮುಗೀತಮ್ಮ, ಬನ್ನಿ ಕೂತ್ಕೊಳ್ಳಿ.
ನೀನು ಅಲ್ಲ, ಈಗ ನೀನು ಕುಳಿತುಕೊಳ್ಬೇಕು, ನಾನಲ್ಲ.
ಅಲ್ಲ, ನಿಮ್ಮ ಸ್ಥಾನ ದೊಡ್ಡದು, ನಮಗೂ ಕೂತ್ಕೊಳ್ಳಿಕ್ಕೆ ಉಂಟು, ಆಸನ ಉಂಟು
ಹೌದೇ? ತೊಂದರೆ ಇಲ್ಲ, ನಾನು ಇಲ್ಲಿಯೇ ಇರ್ತೇನೆ.
ಅಲ್ಲ?
ನಮ್ಮವರ ಜೊತೆಗೂಡಿ ಸುರಪುರಕ್ಕೆ ಹೋದವನು.
ಹೌದು, ಅದೇ ಯುದ್ಧ ನಾವು ಹೋದದ್ದು ಸುರಪುರಕ್ಕೆ ಹೋದುವ, ಹೋದ ಮೇಲೆ ಎಲ್ಲ ಒಟ್ಟಿಗೆ ಒಂದೇ ಬಾರಿಗೆ ನುಗ್ಗಿದೆವು.
ಯಾವ ವಿಷಯ? ಏನಾಯ್ತು ಅಲ್ಲಿ? ಯಾಕೆ ಹೋದದ್ದು? ಏನಾಯ್ತು? ಒಂದೇ ಬಾರಿಗೆ ನುಗ್ಗಿದ್ದ?
ಹಾ
ಏನು ಸೈನ್ಯವೆಲ್ಲ ಒಟ್ಟಿಗೆ ನುಗ್ಗಿದ್ದ?
ಹೌದು, ಹೋಗಿ ಆಮೇಲೆ ಶುರುವಾಯಿತು.
ಹೌದಾ?
ನಾವು ಅಲ್ಲಿ ಹೋಗಿ ಒಂದೇ ಬಾರಿಗೆ ಹೋದುವ, ಎಲ್ಲ ಗಲಾಟೆ ಶುರುವಾಯ್ತಲ್ಲಿ.
ಎಂತದ? ಸರಿಯಾಗಿ ಹೇಳ, ಹಾಗೆಲ್ಲ ಹೇಳಬಾರ್ದು, ಅಪಾರ್ಥ ಆಗುತ್ತದೆ.
ಹಾಗಲ್ಲ, ಎಲ್ಲರೂ ಒಂದೇ ಬಾರಿಗೆ ಹೋದೆವಮ್ಮ.
ಒಟ್ಟು ಕೂಡಿ ಜೊತೆಯಲ್ಲೇ ಹೋದಿರಾ?
ಹಾಗೆ ಅಮ್ಮ, ನನಗೀಗ ದುಃಖ ಅಳ್ತಾ ಇದ್ದೀನಲ್ಲ, ಇದು ಅಳುದಂತೂ ಗೊತ್ತಾಗ್ಲಿಲ್ವ ನಿಮಗೆ?
ಗೊತ್ತಾಯ್ತು ಬಿಡು. ಅಳುತ್ತಾ ಇದ್ದೀಯಾ? ಇದು ಅಳುವುದಾ ಇದು?
ಅಯ್ಯೋ ಅಮ್ಮ, ಇಷ್ಟೆಲ್ಲ ಹತ್ತದ್ದು ಅರ್ಥ ಆಯ್ತಲ್ಲ
ಈಗ ಗೊತ್ತಾಯ್ತು ಅಳುವುದು ಅಂತ.
ಅಮ್ಮ.
ಓ
ಒಂದೇ ಬಾರಿಗೆ ಅಲ್ಲಿಗೆ ಹೋದ್ವಾ, ಆಗ ಅದು ಗೊತ್ತಾಯ್ತು ಅವರಿಗೆ ನಾವು ಗಲಾಟೆ ಮಾಡ್ತಾ ಇದ್ದಿದ್ದು ನೋಡಿ.
ಏನು
ಒಂದೇ ಬಾರಿಗೆ ಹೋದದ್ದಲ್ವ?
ಜೊತೆಗೆ ಹೋಗಿ ಯುದ್ಧಕ್ಕೆ ನಿಂತೀರಾ?
ಅದೇ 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 ಅಮ್ಮ, ಎಲ್ಲರೂ ಒಟ್ಟಿಗೆ ಹೋದದ್ದು ಅಂತ.
ಆ ಆ ಗೊತ್ತಾಯ್ತು ಗೊತ್ತಾಯ್ತು.
ಹಾ, ಅಲ್ಲಿ ಆಮೇಲೆ ಒಬ್ಬೊಬ್ಬರೇ ಬರ್ಲಿಕ್ಕೆ ಶುರುವಾದ್ರು.
ಆ ಆ ನೀವು ಒಟ್ಟಿಗೆ ಹೋದದ್ದು.
ನಾವು ಯಾವಾಗ ಗಲಾಟೆ ಮಾಡ್ತಿದ್ದೇವೆ ಗೊತ್ತಾಯ್ತು ಅಲ್ಲ, ಅವ್ರಿಗೆ ಗೊತ್ತಾಯ್ತು, ಸುರಪರಿಗೆ.
ಆ ಏನ್ ಗೊತ್ತಾಯ್ತು? ಓಹೋ, ಹಾ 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 ಆ ಸುಮ್ಮನೆ ಸರಿಗೆಲ್ಲ ಗೊತ್ತಾಯ್ತು.
ಸುರಪನ ಸುರ ಇರ್ತಾರಲ್ಲ. ಆಮೇಲೆ ಅದರಲ್ಲಿ ಮೊದಲಾಗಿ ಬಂದವ ಅಗಿನಿ, ಮೊದಲಾಗಿ ಬಂದವ ಅಗಿನಿ, ಹಾ ಅವನೇ.
ಆ ಎಂತದ? ಅಗ್ನಿ. ಆ
ಆಮೇಲೆ ಕುಂಬಾರ,
ಅದ್ಯಾರ? ಹಾಗೆಲ್ಲ ಜಾತಿ ಸುದ್ದಿ ಎಲ್ಲ ಮಾತಾಡಬಾರ್ದು.
ಅಲ್ಲಿ ಇದನ್ನೆಲ್ಲ ಎಣಿಸ್ತಾ ಇರ್ತಾನಲ್ಲ.
ಕುಬೇರ.
ಹಾ, ಆಮೇಲೆ ಅವನು ಯಾರದು?
ಆ ನನಗ್ ಗೊತ್ತ ಹೋದದ್ ನೀನ್ ನಾನಾ?
ಆಮೇಲೆ ವರುಣ.
ವರುಣ.
ಹಾ ಹಾ, ಉಪದ್ರ ಅವಂದೇ ಅಲ್ವ ನಮಗೆ.
ವರುಣ ಬಂದ? ಆ ಉಪದ್ರ ಮಾಡ್ತಾನ ಅವನು.
ಹಾ ಹಾ, ಆಮೇಲೆ ಇಷ್ಟೆಲ್ಲ ಆದ್ಮೇಲೆ ವಾಯು ಬಂದ.
ಆ ಆ ವಾಯುದೇವ ಬಂದ.
ಅದು ಬಂದದ್ದು ಹೇಗೆ?
ಹೇಗೆ?
ನಾನು ಯಜಮಾನರಿಗೆ ಹೇಳಿದೆ, ವಾಯು ಬರ್ತಾ ಇದೆ ಜಾಗ್ರತೆ ಮಾಡಿ ಅಂತ ಹೇಳಿದೆ.
ಏನು? ಆ ಆ ಹಾಗೆ ಹೇಳಿದ್ಯಾ?
ಏನು ಏನು ಅಂತ ಕೇಳಿದ್ರು.
ಆ ಆ
ಹೇಳಿದೆ, ಮತ್ತೆ ಮತ್ತೆ ಹೇಳಿದೆ, ವಾಯು ಬರ್ತಾ ಇದೆ ನಿಮಗೆ ಈಗ ಗೊತ್ತಾಗುದಿಲ್ಲ, ಆಮೇಲೆ ನೀವು ಮೂಗು ಹಿಡಿಲಿಕ್ಕೆ ಹೋಗ್ತೀರಾ ಅಂತ ಹೇಳಿದ್ರು. ಕೇಳಲಿಲ್ಲ.
ಆ
ಆದ್ರೆ ಒಂದು ಕೆಲಸ ಆಯ್ತಮ್ಮ.
ಏನಾಯ್ತು?
ಏನಾಗಿದೆ ಅಂತ ಹೇಳಿದ್ರೆ, ಆ ವಾಯು ಬಂದಲ್ಲ, ಅದು ಆವಾಗ ಯಜಮಾನರ ಆರ್ಭಟ ಕೇಳಿ ವಾಯು ಹೋದದ್ದೇ ಅಲ್ವಾ, ಮುಂದಿನಿಂದ ಬಂದ ವಾಯು ಹಿಂದಿನಿಂದಲೇ ಹೋದದ್ದು.
ಆ ಹೌದಾ?
ಹಾ, ಆಮೇಲೆ ಯಮ ಬಂದ ನೋಡಿ, ನಿಮ್ಮ ಯಮ.
ಆ ನನ್ನ ಅಮ್ಮನ?
ಹಾಗಲ್ಲ, ಒಂದು ಮಾತಿಗೆ ಹೇಳುವುದು ಉಂಟಲ್ಲಮ್ಮ.
ನನ್ನ ಅಮ್ಮ ಅಂದ್ರೆ ನನ್ನ ಅಮ್ಮ ಹೇಗಾದ್ರು?
ಆ ಹಾಗಲ್ಲ, ಯಮನ ಪರಿಚಯ ಸಾಧಾರಣ ಎಲ್ರಿಗೂ ಇರ್ತದಲ್ಲ, ಹಾಗಾಗಿ ಹೇಳಿದ್ದು.
ಹಾಗಾಗಿ ಯಮ ಬಂದ.
ಯಮ ಬಂದ.
ಆ ಹೇಗೆ?
ಅವ ಬಂದದ್ದು ಹೇಗೆ? ಕೋಣದ ಮೇಲೆ ಏರಿಕೊಂಡು ಕೈಯಲ್ಲಿ ಪಾಶ ಹಿಡಿದುಕೊಂಡು ಬಂದ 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 ನಿಮ್ಮ ಯಮ.
ಎಂತದ ಎಂತದ?
ಮತ್ತೊಮ್ಮೆ ಹೇಳಕ,
ಬೇಡ ಸಾಕು, ಒಂದು ಬಾರಿ ಕೇಳುವುದೇ ಕಷ್ಟದಲ್ಲಿ.
ಅದು ಕೋಣದ ಮೇಲೆ ಏರಿಕೊಂಡು ಕೈಯಲ್ಲಿ ಪಾಯಸವನ್ನು ಹಿಡಿದುಕೊಂಡು ಬಂದನಮ್ಮ.
ಆ ಪಾಯಸ ನೀನ್ ತಿನ್ನುವುದು, ಪಾಶವನ್ನು ಹಿಡಿದುಕೊಂಡು.
ಅದೇ ಅದೇ ನೀವು ಹೇಳಿದ್ದೆ, ಹಿಡ್ಕೊಂಡು ಬಂದ ಅಲ್ಲ, ನೀವು ಹೇಳಿದ್ರಲ್ಲ, ಹಾ, ಅದನ್ನ ಹಿಡ್ಕೊಂಡು ಬಂದ.
ನಾನು ಹೇಳಿದ್ದ ಆ ಪಾಶವನ್ನು ಹಿಡಿದುಕೊಂಡು. ಹ್ಮ್
ಆಗ ನಾನು ಯೋಚನೆ ಮಾಡಿದೆ, ಯಜಮಾನರು ಎಷ್ಟು ಜನರನ್ನೆಲ್ಲ ಹಿಂದೆ ಹಾಕಿದ್ದಾರೆ ಈಗ ಯುದ್ಧದಲ್ಲಿ.
ಏನು? ಯಾವ್ದ್ರಲ್ಲಿ? ಹಾಗೆ. ಆ ಆ
ಹಾ ಹಾ, ಅವರಿಗೆ ಆಯಾಸ ಆಗಿರಬಹುದು ಅನ್ನುವುದೊಂದು ಆಲೋಚನೆ ಮಾಡಿದೆ.
ಆ ಆ
ಮತ್ತೆ ಆ ಯಮನ ಮೇಲೆ ನನಗೊಂದು ಸಿಟ್ಟಿತ್ತಮ್ಮ, ಒಂದು ಹಾಗೆ.
ನಿನಗೆ ಯಾಕೆ ಸಿಟ್ಟು?
ಯಾಕೆ ಅಂತ ಹೇಳಿದ್ರೆ, ಮೊನ್ನೆ ಮೊನ್ನೆ ನಮ್ಮ ಅಜ್ಜಿ 99 ವರ್ಷದ ಅಜ್ಜಿಯನ್ನು ಕೊಂಡು ಹೋಗಿದ್ದಾನವ, ಗೊತ್ತಾ?
ಆ ಮೊನ್ನೆ ಎಂತದ್ದು? ಎಷ್ಟು ವರ್ಷ?
99.
ಇನ್ನು ಎಷ್ಟು ವರ್ಷ ಬದುಕಬೇಕಿತ್ತೇನು?
ಅಲ್ಲ, ಇನ್ನು ಒಂದು ವರ್ಷ ಇದ್ರೆ ಬರೋ ವರ್ಷಕ್ಕೆ ಇಲ್ಲಿ ಇನ್ನೊಮ್ಮೆ ಅವ್ರ ಹೆಸರಿನಲ್ಲಿ ಹೇಳಿ ಒಂದು yakshagana ಮಾಡಿಸ್ತಿದ್ದೆ ನಾನು.
ಹೌದಾ? ಹಾಗಾಗಿ ನಿನಗೆ ಸಿಟ್ಟು ಯಮನ ಮೇಲೆ.
ಹಾ, ಶತಮಾನೋತ್ಸವ ಆಚರಣೆ ಅಂತ.
ಏನ್ ಮಾಡಿದೆ? ಹಾ ಹಾ ಹಾಗಾಗಿ ನೀ ಯಮನಿಗೆ ಏನ್ ಮಾಡಿದೆ? ಆ ಹೋಗ್ಲಿಲ್ಲ.
ನಾನು ಯಮನ ಸುದ್ದಿಗೆ ಹೋಗಲಿಲ್ಲ, ಹೋದೆ ಸೀದಾ ಹಿಂದಕ್ಕೆ ಹೋದೆ.
ಆ
ಹಿಂದಕ್ಕೆ ಹೋಗಿ ಆ ಒಂದು ಎಮ್ಮೆ ಉಂಟಲ್ಲ, ಎಮ್ಮೆಯ ಕೋಣವ, ಹಾ ಕೋಣ, ಅದ್ರ ಕೋಣದ್ದು ಬಾಲವನ್ನು ಹಿಡಿದು ಗರ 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 ತಿರ್ಸಿ ಎತ್ತಿ ಬಿಸಾಕಿದೆ.
ಆ ಕೋಣ. ಆ ನೀನು ಕೋಣದ ಬಾಲ ಹಿಡಿದು ತಿರುಗಿಸಿದ್ದ, ಅದನ್ನ ಎಸೆದದ್ದ?
ಹೌದು, ಎಸ್ದದ್ದು.
ಆ
ಕೋಣವನ್ನು ಹುಡುಕಿಕೊಂಡು ಹೋದ ಯಮ ಬರಲೇ ಇಲ್ಲ.
ಹೌದಾ? ಇಷ್ಟೆಲ್ಲ ಸಾಹಸ ಮಾಡಿದ್ಯಾ?
ಹಾ, ಆಮೇಲೆ ಇದಿಷ್ಟೆಲ್ಲ ಆದ್ಮೇಲೆ ಕೊನೆಗೆ ಬಂದವ ಸೂರಪ್ಪ.
ಆ ಆ ಆ ಎಂತದ್ದು?
ಸೂರಪ್ಪ ಅಲ್ಲಿಯ.
ಸುರಪ್ಪ.
ಹಾ, ಅದೇ ಸೂರಪ್ಪ. ಅದಕ್ಕೇನ ಹೇಳ್ತಾರಲ್ಲ ಇಂದ್ರ ಅಲ್ವಾ?
ಇಂದ್ರ, ದೇವೇಂದ್ರ.
ಹಾ, ಅವ ಬಂದ. ಅವ ಬಂದದ್ದು ಹೇಗೆ ಬಂದದ್ದು?
ಹೇಗೆ ಬಂದ?
ಐರಾವತವನ್ನು ಏರಿಕೊಂಡು ಬಂದ ನಮ್ಮ.
ಐರಾವತವನ್ನು ಏರಿಕೊಂಡು ಬಂದ.
ಹಾ, ಅಷ್ಟು ದೊಡ್ಡ ಐರಾವತ ನೀವು ಲೆಕ್ಕ ಹಾಕಿ.
ನಾನೇನ್ ಲೆಕ್ಕ ಹಾಕುದು?
ಅಲ್ಲ ಅಲ್ಲ ಹೇಳಿದ್ದು, ಅಷ್ಟು ದೊಡ್ಡ ಐರಾವತದ ಮೇಲೆ ಅವನು ಒಬ್ಬನೇ ಕೂತ್ಕೊಂಡು ಬರ್ತಾನಲ್ಲ, ಎಷ್ಟು ಸೊಕ್ಕಿರ್ಬೇಕು ಅವನಿಗೆ.
ಅದಕ್ಕೆ ನೀ ಹೋಗ್ಬೇಕಿತ್ತ ಮತ್ತೆ?
ಹಾಗಲ್ಲ ಹೇಳಿದ್ದು. ಐರಾವತ ಅಂದ್ರೆ ಏನು?
ಏನು
ಕಡಿಮೆ ಅಂದ್ರೆ 35 ಜನನ ಕೂರಿಸ್ಕೊಂಡು ಬರ್ಬೋದಿತ್ತವ.
ಅದ್ ನೀ ಹೇಳುವ ಐರಾವತ ಬೇರೆ.
ಹಾ, ಬಂದವನಿಗೆ ಬಂದವ ಹೆಚ್ಚಿಗೆ ಮಾತಾಡ್ಲಿಲ್ಲ ನಿಮ್ಮ ಯಜಮಾನ್ರು ಅವನ ಹತ್ರ ಮಾತಾಡ್ಲಿಲ್ಲ.
ಅವ್ರ ಹತ್ರ ಮಾತಾಡ್ಲಿಲ್ವಾ?
ಯಾಕಂತ ಹೇಳಿದ್ರೆ ಅವ ಇವ್ರ ಮಾತು ಕೇಳೋದು ಎಲ್ಲ ರಕ್ಕಸರು ಕೇಳ್ದಂಗೆ ಕೇಳೋದು, ಅವ ಎಲ್ಲ ರಕ್ಕಸರಿಗೆ ಹೇಳ್ದಂಗೆ ಹೇಳೋದು.
ಯಾಕೆ? ಹಾ, ಅದೇ ಹೇಳುವುದು.
ಹಾಗಾಗಿ ಕತೆ ಬೇಡ ಅಂತ ಅವನು ಅವನ ಮೇಲೆ ಒಂದು ಬಾಣ ಬಿಟ್ರು.
ನಮ್ಮ ಯಜಮಾನ್ರು ಸುರಪ್ಪನ ಮೇಲೆ.
ಹೌದು ಹೌದು, ಬಿಟ್ಟ ಮೇಲೆ ಆ ಬಾಣ ಅವನಿಗೆ ಎಲ್ಲಿ ತಾಕ್ತೋ ಗೊತ್ತಿಲ್ಲ.
ಹಾ ಹಾ,
ಇಂದ್ರ ಓಡಿ ಹೋದ ನಮ್ಮ, ಇಂದ್ರ ಓಡಿ ಹೋದ, ಇಂದ್ರ ಓಡಿ ಹೋದ.
ದೇವೇಂದ್ರ ಓಡಿ. ನೀನು ಅಳುವುದು ಯಾಕ? ಇಷ್ಟು ಸಂತಸದ ವಿಷಯವನ್ನ ನಗು ನಗುತ್ತಾ ಹೇಳ್ಬೇಕಾ?
ಇದನ್ನು ನಗುತ್ತಾ ಹೇಳುವುದಾ ಅಮ್ಮ?
ಅಳುವುದಲ್ವಾ? ಸುರಪ್ಪ ಓಡಿ ಹೋದ ಅಂತ ಆದ್ಮೇಲೆ ಸುರಲೋಕದ ಪಟ್ಟ ನಮ್ಮದಾಯಿತು. ಸಂತಸ ಪಡುವ ವಿಷಯ ಅಲ್ವಾ?
ಇದು ಅಳುವ ವಿಷಯ ಅಲ್ವಾ?
ಅಳುವುದಲ್ಲ, ನಗು ನಗುತ್ತಾ ಹೇಳ್ಬೇಕು, ನಗು ನಗುತ್ತಾ ಹೇಳ್ಬೇಕು,
ನಗನಗುತ್ತಾ ಹೇಳುವುದಾ? ನೆಕ್ಕಿ ನೆಕ್ಕಿ ಹೇಳುವುದಾ? ಅಲ್ಲ,
ನಗು ನಗುತ್ತಾ.
ಹಾ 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 ಹೇಳುವುದಾ ಅಮ್ಮ?
ಮುಗೀತಾ ನಿಂದು?
ಅಮ್ಮ ತಡ್ಕೊಳ್ಳಿ, ಮುಂದೆ ಇರುವುದು ಮುಖ್ಯವಾದ ವಿಷಯ ಇರುವುದೇ ಮುಂದೆ.
ಏನು?
ಈಗ ಇಂದ್ರ ಓಡಿ ಹೋದ್ನಾ?
ಅಯ್ಯೋ, ಓಡಿ ಹೋದ.
ಓಡಿ ಹೋದ ಮೇಲೆ ನಿಮ್ಮ ಯಜಮಾನ್ರ ಗದ್ದೆಗೆ ಆಯ್ತು ಅಲ್ವಾ?
ಸುರಪೀಠ ನಮ್ಮದಾಯ್ತು.
ಸ್ಮಶಾನಕ್ಕೆ ಹುಡುಕೊಂಡು ಹೊರಟರು.
ಎಲ್ಲಿಗೆ?
ಸ್ಮಶಾನಕ್ಕೆ ಅಲ್ಲದೆ ಕೂತ್ಕೊಳ್ಳುವುದಕ್ಕೆ.
ಯಾರನ್ನು ಹುಡ್ಕೊಂಡು ಯಾರು ಹೋದದ್ದು? ಸಿಂಹಾಸನವನ್ನು ಹುಡುಕಿಕೊಂಡು ಹೊರಟ್ರ?
ಅದೇ ಅದೇ ಅದೇ
ಸ್ಮಶಾನ ಅಲ್ವಾ? ನಿನ್ಗೊಂದು ಮಾತಾಡ್ಲಿಕ್ಕೆ ಯಾರು ಕಳಿಸುದ?
ನಾನು ಅಪರೂಪಕ್ಕೆ ದೇವಲೋಕಕ್ಕೆ ಹೋದದ್ದಲ್ವ, ಕೆಲವೊಂದು ವಿಷಯ ನಮಗೆ ಗೊತ್ತಾಗುವುದಿಲ್ಲ.
ಮತ್ತೆ ಮೂಲದವರೆಲ್ಲ ಹೋಗಿ ಬರ್ತಾ ಇರ್ತಾರ, ಗೊತ್ತಾಗುದಿಲ್ವಾ?
ಹಾ, ಅಲ್ಲಿ ಕೂತಾಗ ತಡ ಮಾಡಲಿಲ್ಲ.
ಆ ಹ್ಮ್ ಆ
ಯಾರು ಬರಲಿ, ಇದ್ದವರೆಲ್ಲ ಬರಲಿ.
ಎಂತದದು? ಏ ಎಂತದದು? ಅಲ್ಲೋಗಿ
ಅಲ್ಲಿ ಹೋಗಿ ಅವ್ರು ಕರೆದದ್ದು.
ಇದ ಕರ್ದದ್ದ?
ಹಾ, ಅದನ್ನು ಎಲ್ಲ ಈ ನಾಟಿ ಹೆಂಗಸರೆಲ್ಲ ಇದ್ದಾರಲ್ಲ.
ಯಾರನ್ನ?
ಹಾ, ಅದೇ ಅದೇ, ಹಾ ಹಾ,
ನಾಟ್ಯಗಾರ್ತಿಯರು, ನಾಟ್ಯ ಮಾಡುವ ಹೆಂಗಸರ. ಅದು ನಾಟ್ಯ ಹೆಂಗಸರ ಅಲ್ವಾ? ನಾಟ್ಯ ಮಾಡುವ ಹೆಂಗಸರು ಅಲ್ವಾ?
ನಾಟಿ ಹೆಂಗಸ್ರಲ್ವಾ? ನಾಟಿ ಹೆಂಗಸರು ಸಿಕ್ಕುದಿಲ್ಲ ಈಗ. ಹಾ
ಹಾಗೆಲ್ಲ ಹೇಳ್ಬಾರ್ದು.
ಹಾ, ಹೆಂಗಸರು ಕರೆದ್ರು.
ನಾಟ್ಯ ಮಾಡುವ ಹೆಂಗಸರು.
ಬಂದದ್ದು ಯಾರ್ಯಾರು ಅಂತೀರಮ್ಮ ನೀವು?
ಯಾರ್ಯಾರು?
ಮೊದಲಾಗಿ ಬಂದದ್ದು ದಂಬೆ, ದಂಬೆ, ಹಾ, ಊದುಬತ್ತಿ,
ಎಂತದ? ರಂಬೆ, ಊರ್ವಶಿ, ಮೇನಕ,
ಮೇಣದ ಬತ್ತಿ, ಮಂಜಮ್ಮ ಬಂದಿದ್ಲು, ಮಂಜಿ ಮಂಜಿ ಅಂತ.
ಮಂಜುಘೋಷ,
ಹಾ ಹಾ, ಅವಳು ಅವಳು. ಹಾ, ಆಮೇಲೆ ಹಿತ ಇದು ಗುತಾಚಿ,
ಘೃತಾಚಿ,
ಅದಾಯ್ತು. ಆಮೇಲೆ ಇನ್ನು ಕೊನೆಗೆ ಬಂದದ್ದು ಆಂಬುಲೆನ್ಸ್ ಅಮ್ಮ. ಹಾ, ಅದು ಕೈ ಉದ್ದ ಇತ್ತು.
ಆಲಂಬೂಸೆ,
ಹಾ, ಡಣ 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 ಅಂತ ಬಾರಿಸ್ಕೊಂಡೇ ಬಂದಿದ್ದು. ಹಾ, ಅವರೆಲ್ಲರೂ ಶೋರೂಮ್ ಅವ ಯಜಮಾನ್ರು ಹೇಳಿದ್ರು, ಏನ್ ನೋಡ್ತೀರಿ, ತಡ ಮಾಡುವುದಲ್ಲ, ನಾನು ನಿಲ್ಲಿಸಿ ಅನ್ನುವವರಿಗೆ ಕುಣಿತಿರ್ಬೇಕು ಇವತ್ತು.
ಆಲಂಬೂಸೆ. ಅವರ ಹೌದಾ?
ಅವ್ರು ಹೇಳಿದ್ದ?
ಹೌದು. ನಿಮ್ಮ ಯಜಮಾನ್ರಿಗೆ ಒಂಥರ ಧೈರ್ಯ ಬಂತಲ್ಲಿ, ಅಷ್ಟು ಜನ ಹೆಣ್ಣು ಮಕ್ಕಳನ್ನು ನೋಡಿದ್ರು ಒಂದು ಧೈರ್ಯದಲ್ಲಿ ಮಾತಾಡಬೇಕಾದ್ರೆ ಅಲ್ವಾ? ಅಲ್ಲ, ನೀವು ಅಂದಾಜು ಮಾಡಿ. ನಾನು ಹೇಳಿದ್ದು ಅಲ್ಲ, ಹೇಳಿದ್ ನಾನು.
ಏನ್ ಅಂದಾಜು ಮಾಡುದು ನಾನು?
ಹಾ, ಹೌದು. ಶುರು ಮಾಡಿ ಅಂದ್ರ ಒಂದು ನಾಷ್ಟ ಅಮ್ಮ, ಎಂತ ಚೆನ್ನಾಗಿತ್ತು ನಾಷ್ಟ ಗೊತ್ತಾ?
ಸರಿ ತಿಂದ್ಯಾ ನಾಷ್ಟ?
ಎಂತ ಅದಲ್ಲ, ಹಾ, ಅದು ಹೇಗೆ ನಿಮ್ಮ ನನಗೆ ಕೆಲವೆಲ್ಲ ಗೊತ್ತಾಯ್ತು ಅಲ್ಲಿ.
ನಾಟ್ಯ. ಹೇಗೆ ಬಾಯ್ಪಾಠ ಮಾಡ್ಕೊಂಡ್ ಬಂದ್ಯಾ?
ನಾನು ಭಾರಿ ಚುರುಕಲ್ವ ನಾನು.
ಹೌದಾ?
ಹಾ, ಹೌದು.
ಬಾಯ್ಪಾಠ ಮಾಡ್ಕೊಂಡ್ ಬಂದ್ಯಾ? ಹೇಳಿ ನೋಡುವ
ಕೆಲವೊಂದು ಒಂದು ನಾಟ್ಯ ಇತ್ತು, ಹೆಂಗೆ ಹೆಂಗೆ ತಾ ಹಸ್ತದಿಂದಾದಿ ಕುತಕ ತಾತೋಂ ತದ್ದಿನ್ನಕ್ಕ ತಾ ಕಿಟ ತರಿ ಕಿಟ್ಟ ತದ್ದಿ ಕಿಟ್ಟ ದಿನ್ನ ತೋಂ ದಿನ್ನ ತದ್ಗಡದಿಂ ದಿನ್ನ ತದಿ ಕಿಟ ದಿಂ ದಿನ್ನ ತದಿ ಕಿಟ ದಿಂ.
ಹೆಂಗೆ. ಅದು ಅಲ್ಲಿಯತ್ತೆ ಹೌದಾ ಇದು?
ಮತ್ತೆ ಹೌದು, ನಮಗೆಲ್ಲ ಹೇಗೆ ಹೇಳ್ಕೊಟ್ಟಿದ್ದು ಅವ್ರು ಅಲ್ಲಿ ಹೇಳಿದ್ದು ಅದೇ.
ಅದು ಹೌದಾ? ಹಾ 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 ಸರಿ ಉಂಟು.
ನನಗಾಗ ಖಂಡಿತ ಆಯಿತು, ನಾನು ಹೇಳ್ತಾ ಇರೋದು ತಪ್ಪಲ್ಲ, ಅವರು ಮಾಡಿದ್ದು ಸರಿ ಉಂಟಲ್ಲ.
ಅಲ್ಲೂ ಸುರಲೋಕದಲ್ಲೂ ಇದನ್ನೇ ಮಾಡುವುದು.
ಹೌದು.
ಅದೆಲ್ಲ ಆಮೇಲೆ
ಆಮೇಲೆ ಆಮೇಲೆ ನಿಮ್ಮ ಇವಳು ಹೇಳಿದ್ನಲ್ಲ ನಾನು, ಅಲ್ಲ ರಂಬೆ, ಹಾ, ಅವಳು ನಿಮ್ಮ ಯಜಮಾನ್ರ ಹತ್ರ ಬಂದು ಹೇಳಿದ್ದು ಏನು, ದೂರ ಏತಕ್ಕೆ ನಿಂತೆ ಬಾ ಮೋಹನ
ಯಾರು ನಮ್ಮವಳು? ರಂಬೆ, ಊರ್ವಶಿ, ಮೇನಕೆ. ಏನು? ಹೌದಾ? ಅವಳು ಹೇಳಿದ್ಲಾ?
ಬಾ ಮೋಹನ ಬಾ ಮೋಹನ.
ಏನ ಅಲ್ಲೇ ಹೇಳಿದ್ದು?
ನಿಮಗಲ್ಲ, ಅಲ್ಲಿ ಅಲ್ಲ, ಅವರು ಯಜಮಾನ್. ಹೌದು.
ಇಲ್ಲ ಅಲ್ಲ, ನೀವು ಅದಷ್ಟೆಲ್ಲ ಮಾಡುದು ಬೇಡ.
ಹಾ, ಆಮೇಲೆ ಎಲ್ಲ ರೀತಿಯಲ್ಲಿ ಆಯ್ತು, ಎಲ್ಲ ನಾಟ್ಯ ಇವ್ರಿಗೂ ಬೇಸರ ಬಂತು. ನೋಡಿದ್ದೆ ಮಾಡಿದ್ದೆ ಮಾಡಿದ್ರೆ ಮತ್ತೆ ಅಂತ ಬೇಸರ ಬರುವುದಿಲ್ವಾ ಅಲ್ವಾ?
ಎಷ್ಟು ನೋಡುವುದು?
ಆಮೇಲೆ ನೋಡ್ತೇನಮ್ಮ, ಇಷ್ಟೊತ್ತಿಗೆ ನೋಡ್ತೇನೆ.
ಏನ್ ನೋಡಿದ್
ಆವಾಗ ಹಾಲಾಡಿ ಮೇಳದಿಂದ ಒಬ್ಬ ಬಂದಪ್ಪ.
ಬಂದಿದ್ನ ಇವತ್ತು?
ಅಲ್ಲಿಯವರೆಗೂ ನಿಶ್ಶಬ್ದ ಇದ್ರು.
ಈಗ ಬಂದು ಈಗ ಬಂದು ಈಗ ಬಂದು ಈಗ ಈಗ.
ಒಬ್ರ ಇಬ್ರ ಇವತ್ತು ಬಂದದ್ದು?
ಅಲ್ಲ, ನಾನು ಅಲ್ಲಿ ಬಂದದ್ದು ಒಬ್ರೆ, ಇನ್ನೊಬ್ರು ಇಲ್ಲಿ ಬಂದ್ರೇನ ಅಲ್ವಾ?
ಹೌದಾ?
ಹಾ, ಹಾಲಾಡಿ ಮೇಳದಿಂದ ಬಂದ್ರಪ್ಪ.
ಹಾಲಾಡಿ ಮೇಳದಿಂದನಾ? ಅದ್ಯಾರ? ಹಾರಾಡಿಕೊಂಡು ಹಾರಾಡಿಕೊಂಡು ಬಂದ್ರ?
ಹಾ, ಅದೇ ಅದೇ ಅದೇ. ಅವನ ಹೆಸರೇನು?
ಏನ್ ಹೆಸರು?
Single X.
Single X.
ಹ್ಞೂ, ಅದೇ ಹೇಳಿದ್ರಪ್ಪ ಸಿಂಗಲ್ ಎಕ್ಸ್ ಅಂತ.
ಪಿಂಗಳಾಕ್ಷ.
ಹಾ, ಅದೇ ಅಮ್ಮ ನೀವು ಹೇಳಿದ್ದೆ.
ಪಿಂಗಳಾಕ್ಷ.
ಹಾ, ಅವ ಬಂದ. ಅವ ಬಂದವನು ನಿಮಗೆ ನಾನು ತೋರಿಸ್ತೇನೆ ನಿಮಗೆ ಹೇಗೆ ಅಂತ.
ಓ, ಈಗ ಮಾಡುವುದುಂಟಾ?
ಹಾ, ಕೂತ್ಕೊಳ್ಳಿ.
ನಾ ಇಲ್ಲ ಕುಳಿತುಕೊಳ್ತಾನ.
ಹಾ, ಹೇಗೂ ಸಮಯ ಉಂಟು ನನಗೆ. ಹಾ, ಕೂತ್ಕೊಂಡಿದ್ರ ನಿಮ್ಮ ಯಜಮಾನ್ರು.
ಇಲ್ಲಪ್ಪ.
ಆಗ ಬಂದು ಇವ ಬಂದದ್ದು ಹಂಗೆ ಸುತ್ತುತ್ತಾ ಸುತ್ತುತ್ತಾ ಬಂದ, ಬಂದು ಇಲ್ಲಿ ನಿಂತ್ಕೊಂಡ. ಏನ ಭಾರಿ ಸೊಕ್ಕು ಬಂದು ಬಿಟ್ಟಿದ್ಯಾ ನಿನಗೆ? ಯಾರ ಅಪ್ಪನ ಮನೆ ಸಿಂಹಾಸನ ಅಂತ ಕೂತಿದ್ದೀಯ?
ಬಾರಿಸ್ತೇನೆ ನಿನಗೆ. ಯಾರಿಗೆ ಹೇಳುದು ನೀನು?
ನಿಮ್ಮಲ್ಲಿ ಅಲ್ಲ, ನಿಮ್ಮ ಯಜಮಾನ್ರಲ್ಲಿ.
ಮತ್ತೆ ಒಲ್ಲ ಆದದ್ದು ನೀನ್ ಮಾಡಿ ತೋರಿಸುವುದಾ?
ನೀವು ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ. ನಾನು ಎಷ್ಟು ಸತಿ ಹೇಳಿದ್ದೇನೆ ನಿನಗೆ, ಎಷ್ಟು ಸತಿ ಹೇಳಿದ್ರು ಗೊತ್ತಾಗುವುದಿಲ್ಲ ನಿನಗೆ. ನಿನಗೆ ನಮ್ಮ ಭಾಷೆ ಅರ್ಥ ಆಗುವುದಿಲ್ವ ನಿನಗೆ? ತುಕ್ಕ ನೀ ಕೊಂಚಿನ ಮುನ್ನರ್ ಸಂಕ ತುಕ್ಕ ಉಟ್ರೆ ಉಟ್ರೆ ಉಟ್ರೆ
ಇದು ಅರ್ಥ ಆಗುದಿಲ್ಲ ನನಗೆ, ಅರ್ಥ ಆಗುದಿಲ್ಲ.
ಅರ್ಥ ನಿಮ್ಮ ಯಜಮಾನ್ರಿಗೆ ಹಾಗೆ ಅರ್ಥ ಆಗಲಿಲ್ಲ ಅವನು ಹೇಳಿದ್ದು. ಆಮೇಲೆ ಇವ ಜೋರಾದದ್ದಲ್ವಾ?
ಏನೇನು?
ಮತ್ತೆ ಮತ್ತೆ ನಾನು ಹೇಳ್ತೇನೆ, ನನಗೆ ಸಿಟ್ಟು ತರಿಸಬೇಡ. ದೇವೇಂದ್ರನ ಆಸನ ನೀನು ಕುಳಿತಿದ್ದೀಯಲ್ಲ, ನಿನಗೆ ಯಾವುದೇ ಕಾರಣಕ್ಕೂ ನಿನಗೆ ಆಸನ ಲಭಿಸುವುದಿಲ್ಲ. ಇಳಿ ಕೆಳಗೆ.
ಯಾರಿಗೆ ಹೇಳುದು?
ನಿಮಗಲ್ಲ, ಅವ್ರು ಅಲ್ಲಿ ಹೇಳದ್ದಮ್ಮ.
ಅಲ್ಲ ಅದದ್ದಾ?
ಆಮೇಲೆ ಮತ್ತೂ ಹೇಳಲಿಲ್ಲ ನಿಮ್ಮ ಯಜಮಾನ್ರು.
ಯಾಕೆ ಹೇಳ್ಬೇಕು?
ಯಾಕೆ?
ಯಾಕೆ ಹೇಳ್ಬೇಕು ಅವರು?
ಅಪರೂಪಕ್ಕೆ ಪೀಠ ಸಿಕ್ಕಿದ್ದಲ್ವಾ
ಅಲ್ಲ, ಅವರು ಕಷ್ಟಪಟ್ಟು ಹೋದನ್ನ ವಶಪಡಿಸಿಕೊಳ್ಳೋದಲ್ವಾ?
ಅಲ್ವಾ?
ಯಾಕೆ ಹೇಳ್ಬೇಕು?
ಏನು ನಿನಗೆ ಪ್ರೆಗ್ನೆಂಟಾ?
ಎಂತದ?
ಅಲ್ಲ, ಅವ ಕೇಳಿದ್ದು.
ನಿನಗೆ ಪ್ರಜ್ಞೆ ಉಂಟಾ?
ಹಾ, ಅದೇ ಕೇಳಿದ್ದಮ್ಮ.
ನಿನ್ನ ಸರಿ ಮಾಡೋದಲ್ಲೇ ಆಯ್ತು ಇವತ್ತು ನಂದು.
ಆಯ್ತಾ? ಅಷ್ಟು ಹೇಳಿದ ಮೇಲೆ ಅಷ್ಟು ಹೇಳಲಿಲ್ಲ ನಿಮ್ಮ ಯಜಮಾನ್ರು.
ಹ್ಮ್
ಅವ ಮತ್ತೆ ಏನು ಮಾಡ್ಲಿಲ್ಲ, ಸುಮ್ಮನಿದ್ದ.
ಏನು ಮಾಡ್ಲಿಲ್ವಾ?
ಒಂದು ಸುತ್ತು ಬಂದ, ಒಂದು ಸುತ್ತು ಬಂದ, ಒಂದು ಸುತ್ತು ಬಂದವನು.
ಹೆದರ್ಕೊಂಡು ಹೋದ್. ಆ ಆ
ಆಮೇಲೆ ನಿಮ್ಮ ಯಜಮಾನ್ರು ಕೂತಿದ್ರಲ್ಲ, ಏನೋ ಅವರು ಕೆನ್ನೆ ಮುಟ್ಟದ ಹಾಗೆ ಮಾಡ್ದ, ಏನೋ ಕೆನ್ನೆ ಮುಟ್ಟದ ಹಾಗೆ ಮಾಡ್ದ.
ಆ ಆ
ನಾನು ಮುಟ್ಟಿ ತೋರಿಸುವುದಿಲ್ಲ,
ಬೇಡ ಬೇಡ, ನೀ ಮುಟ್ಟು ಬೇಡ.
ಆಯ್ತಾ? ಮುಟ್ಟಿದ ಹಾಗೆ ಮಾಡ್ದ, ಮತ್ತೆ ಹೋಗ್ತಿದ್ದ ಅವ.
ಕೆನ್ನೆ ಮುಟ್ಟಿದ್ನ ಮಾಡ್ದ? ನಮ್ಮವ್ರ ಕೆನ್ನೆ ಮುಟ್ಟಿ ಹೋದದ್ದ?
ಅಲ್ಲ, ನಾನೇ ಅಂತ ತಿಳ್ಕೊಂಡೆ, ಬಹುಶಃ ದೇವೇಂದ್ರನ ಹಾಗೆ ಅವನು ಸೋತಿರ್ಬೇಕು, ಹಾಗಾಗಿ ಹೋದಂತ.
ಏನು? ಹಾ ಹಾ ಹೌದು, ಸೋತಿರು.
ಯಜಮಾನ್ರೆ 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 4 ಸತಿ ಕರೆದ, ಅವ ಹೋಗ್ತಿದ್ದ ನೋಡಿ ಅಂತ ಹೇಳಲಿಕ್ಕೆ ಹೇಳು.
ಹಾ,
ತಿರುಗು ನೋಡ್ತೇನೆ, ನಿಮ್ಮ ಯಜಮಾನ್ರು ಸಿಂಹಾಸನದ ಮೇಲಿಲ್ಲ.
ಏನಾಯ್ತಾ ನಮ್ಮವರಿಗೆ? ಏನಾಯ್ತಾ ನಮ್ಮವರಿಗೆ?
ಅಲ್ಲ, ಏನೂ ಆಗ್ಲಿಲ್ಲ, ನಾನಿದ್ದೇನಲ್ಲ, ಏನೂ ಆಗ್ಲಿಲ್ಲ.
ಎಂತದ?
ಅಲ್ಲ, ಧೈರ್ಯಕ್ಕೆ ವಿಷಯ ಹೇಳಲಿಕ್ಕೆ ಆಗ್ಲಿಲ್ಲ.
ನಮ್ಮವ್ರಿಗೆ ಏನಾಗ್ಲಿಲ್ಲ ಅಲ್ಲ?
ಆಮೇಲೆ ನೋಡ್ತೇನೆ ಕೆಳಗೆ ಬಿದ್ದಿದ್ರು.
ಕೆಳಗೆ ಬಿದ್ದಿದ್ರ?
ಹೌದು
ಅವರೆಂತ ಬಿದ್ದು ಮಲಗಿಕೊಂಡು ಯುದ್ಧ ಮಾಡಿದ್ದ?
ಹೌದು, ನಾನು ಯೋಚನೆ ಮಾಡಿದ್ದ ಹಾಗೆ.
ನಮ್ಮವರಾದ್ರೂ ಸುಮ್ಮನೆಯಾ?
ನಿಮಗೆ ಗೊತ್ತಲ್ವಾ ಅಮ್ಮ?
ಆ ಆ
ಮಲ್ಲಿ ಏನಾದ್ರೂ ಯುದ್ಧ ಮಾಡ್ತಾರೆ ಅಂದುಕೊಂಡೆ.
ಆ
ಮತ್ತೆ ಹೋದು ಗೊತ್ತಾಗ ಹೇಳಲಿಲ್ಲ. ಮತ್ತೆ ಹತ್ರ ಹೋದೆ, ಹೇಳಿ ಹೇಳಿ, ಅಲ್ಲ ಅಲ್ಲ ಹೇಳಿದ್ದು ನಾನು ಯಜಮಾನರಿಗೆ, ಹೇಳಿ ನಿಮಗೆ ಗುಳಿಗೆ ತಕ್ಕೊಳ್ಳಿಕ್ಕೆ ತಡ ಆಯ್ತು, ಹೇಳಿ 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 ಅಂದೆ.
ಏನಾಯ್ತಾ? ಯಾರಿಲ್ವ? ಹೇಳ. ಏನಾಯ್ತಾ ನಮ್ಮವರಿಗೆ? ಎಂತ ಗುಳಿಗೆ ತಗೊಳ್ಳುದ?
ಅದು ನೀವೇ ಹೇಳಿದ್ದಲ್ಲಮ್ಮ, ನಮ್ಮ ಯಜಮಾನರಿಗೆ ರಕ್ತದ ಒತ್ತಡ ಉಂಟು, ಮೇಲೆ ಸಕ್ಕರೆ ಕಾಯಿಲೆ ಉಂಟು.
ಎಂತದ್ದು? ನಾ ಯಾವಾಗ ನಾನು ಅದೆಲ್ಲ ಹೇಳಿದ್ನಾ?
ಅಲ್ಲ, ನೀವು ನನ್ನಲ್ಲಿ ಎಲ್ಲ ಹೇಳ್ತೀರಲ್ಲಮ್ಮ ನೀವು, ಯಾಕಂದ್ರೆ ನಿಮ್ಮ ಯಜಮಾನರ ಜೊತೆಗೆ ನಾನು ಇರುವುದಲ್ವಾ.
ಯಾವ್ದು ಮರ? ಆಯ್ತು. ಆ ಆ
ಹಾಗಾಗಿ ಹೇಳ್ದೆ ಗುಳಿಗೆ ತಕ್ಕೊಳ್ಳಿಕ್ಕೆ ತಡ ಆಗ್ತದೆ, ಆಮೇಲೆ ನಾವು ಕೆಳಗೆ ಹೋದ್ಮೇಲೆ ನಿಮ್ಮ ಹೆಂಗ ನಿಮ್ಮ ಮನೆಯವರು ನನಗೆ ಬೈತಾರೆ ಅಂತೆಲ್ಲ ಹೇಳ್ದೆ.
ಆ ಆ
ಎಷ್ಟು ಹೇಳಿದ್ರು ಹೇಳುವುದೇ ಇಲ್ಲ.
ಏನಾಯ್ತಾ ನಮ್ಮವರಿಗೆ?
ಏನೂ ಆಗ್ಲಿಲ್ಲ, ನಾನು ಇದ್ದೀನಲ್ಲ.
ಏ
ಆಮೇಲೆ ಹತ್ರ ಹೋದೆ, ನೋಡಿದೆ,
ಹಾ ಹಾ
ಮೂಗಿನ ಹತ್ರ ಕೈ ಹಿಡಿದು ನೋಡಿದೆ, ಇದು ಉಸಿರಾಡೋದು ಕಾಣುವುದಿಲ್ಲ, ಏನೂ ಆಗ್ಲಿಲ್ಲ.
ಏನಾಯ್ತಾ ನಮ್ಮವರಿಗೆ? ಏನಾಯ್ತಾ?
ಆಮೇಲೆ ಅವರ ಕೈಯನ್ನು ಹಿಡಿದು ಮೇಲೆ ಎತ್ತಿ ಕೆಳಗೆ ಬಿಟ್ಟೆ, ಎತ್ತಿದ ಕೈಯನ್ನು ಕೆಳಗೆ ಬಿಟ್ರು.
ಏನಾಯ್ತು? ಏನಾಯ್ತಾ?
ಆಮೇಲೆ ನೋಡ್ತೇನೆ, ಇಷ್ಟುದ್ದ ನಾಲಿಗೆ ಹೊರಗೆ ಹಾಕೊಂಡು ಪ್ರಾಣ ಬಿಡ್ತಿದ್ರಮ್ಮ.
ಏನಾಯ್ತು? ಆ ಅಯ್ಯೋ!